ಭಗವಂತನ ನಾಮಸ್ಮರಣೆಯಿಂದ ನಿಜವಾದ ಸುಖ ಲಭ್ಯ, ಮಾತಾಜಿ ಅನನ್ಯಮಯಿ ಅಭಿಪ್ರಾಯ. ನಿರಂತರ ಭಗವಂತನ ನಾಮಸ್ಮರಣೆ ಮಾಡುವುದರಿಂದ ಮನುಷ್ಯನಿಗೆ ನಿಜವಾದ ಸುಖ ದೊರೆಯುತ್ತದೆ ಅಂತ ನವಲಗುಂದದ ಶ್ರೀ ಶಾರದೇಶ್ವರಿ ಆಶ್ರಮದ ಅಧ್ಯಕ್ಷರಾಗಿರುವ ಪೂಜ್ಯ ಮಾತಾಜಿ ಅನನ್ಯಮಯಿಯವರು ತಿಳಿಸಿದರು. ಶಿವನಗರದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಅವರ ನೇತೃತ್ವದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಆಯೋಜಿಸಲಾಗಿದ್ದ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಅವರು ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳನ್ನು ಕಲಿಕಾ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ರು. ಸತ್ಸಂಗದ ಸಭೆಯಲ್ಲಿ G Yashoda Prakash, Gangadhar Shetty, H Lakshmidevamma, Rangamma, Ambika, Pankaja, Saraswati, Nagaraj, Veena, Sudhamani, Yatisham Siddapura, Bhramaramba, Leelavathi, Veeramma, Shanthamma, Shailaja, Krishnaveni, Rashmi Vasanth, Rashmi Ramesh, Vijayalakshmi, Sharadamma, Kavitha, Nagaratnamma, Bhagyalakshmi, PS Manik, Satyanarayana, Jayamma, Jayasheelamma, Usha Srinivasa, Mangala, Saraswati, Raju, Manjula, Umesh ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಸರ್ವಚರಾಚರ.
ಸ್ವಾಗತವಮ್ಮ ಸರ್ವಚರಾಚರ.
ಸ್ವಾಗತವಮ್ಮ ಸರ್ವಚರಾಚರ ಕಲ್ಯಾಣಿ.
ಸ್ವಾಗತವಮ್ಮ ಸರ್ವಚರಾಚರ ಕಲ್ಯಾಣಿ.
ಭಗವದನುಗ್ರಹ ಮಂತ್ರ ಸುಬೋಧಿನಿ.
ಭಗವದನುಗ್ರಹ ಮಂತ್ರ ಸುಬೋಧಿನಿ ಬೋಧಿನಿ.
ಮಾ ಶಾರದಾಮಣಿ ಅವತಾರಿಣಿ.
ಮಾ ಶಾರದಾಮಣಿ ಅವತಾರಿಣಿ.
ರಾಮಕೃಷ್ಣ ಸನ್ಮಂದಿರ ಶಿಲಾಸನಿ.
ಕೃಷ್ಣ ಸನ್ಮಂದಿರ ಶಿಲಾಸನಿ.
ರಾಮಕೃಷ್ಣ ಸನ್ಮಂದಿರ ಶಿಲಾಸನಿ.
ಕೃಷ್ಣ ಸನ್ಮಂದಿರ ಶಿಲಾಸನಿ.
ಮಾ ಶಾರದಾಮಣಿ ಪರ್ವತವಾಸಿನಿ.
ಮಾ ಶಾರದಾಮಣಿ ಪರ್ವತವಾಸಿನಿ.
ಮಾ ಶಾರದಾಮಣಿ ಪರ್ವತವಾಸಿನಿ
ಶಾರದಾಮಣಿ ಪರ್ವತವಾಸಿನಿ.
ಸ್ವಾಗತವಮ್ಮ ಸರ್ವಚರಾಚರ ಕಲ್ಯಾಣಿ.
ಸ್ವಾಗತವಮ್ಮ ಸರ್ವಚರಾಚರ.
ಭಜನ ಬಿನಾ ರೇ, ಭಜನ ಬಿನಾ ರೇ. कहत कबीर सुनो भाई साधु, कहत कबीर सुनो भाई साधु, पार उतर गए संत जना रे, पार उतर गए संत जना रे, बीत गए दिन भजन बिना रे, बीत गए दिन भजन बिना रे, भजन बिना रे। बालावस्था खेल गवायो, बालावस्था खेल गवायो, जब यौवन तब मान न तारे, बीत गए दिन भजन बिना रे, बीत गए ದಿನ ಭಜನ ಬಿನಾ ರೇ, बीत गए दिन ಭಜನ ಬಿನಾ ರೇ, ಭಜನ ಬಿನಾ. ಮತ್ತೆ ಕೇಳಿ, ಯಾಕಪ್ಪ ನಮಗೆ ನಮಗೆ ಹೇಳ್ತಾರೆ, ನಮಗೇನು ಆಗಿಲ್ವಾ, ಇನ್ನೂ ಏನು ನಾವು ಒಂದ್ ಸ್ವಲ್ಪ ಮುಂದುವರಿಲಿಲ್ವಾ ಅಂತ ಪ್ರಶ್ನೆ ಬಂದ್ರೆ, ಗುರು ಮಹಾರಾಜ್ ಹೇಳ್ತಾರಲ್ಲ, ಎಷ್ಟು ಸಲ ಹೇಳ್ತಾರೆ ವಚನ ವೇದದಲ್ಲಿ, ಆ ಒಂದು ಪಲ್ಲವಿ ಕಾಮಕಾಂಚನ ತ್ಯಾಗ. ಕಾಮಕಾಂಚನ ಅಂದ್ರೆ ಅಷ್ಟು ಕೇಳಿ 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 ಎಲ್ಲಾದ್ರೂ ಸ್ವಲ್ಪ ಆಗ್ತದೆ ಅಂತ. ಅದಕ್ಕೆ ಕ್ರೋಧನ ಚೋಡ ಝೂಟನ ಚೋಡ ಸತ್ಯ ವಚನ ಕ್ಯೂ ಚೋಡದಿಯ. ನೋಡ್ರಿ, ಯಾವುದು ಕಳಪೆ ಇರ್ತದೋ, ಯಾವ್ದು ಕೆಟ್ಟಿರ್ತದೋ ಅದನ್ನ ಬಿಡೋದಿಲ್ಲ, ಬಿಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಯಾವ್ದು ಒಳ್ಳೆಯದು, ಯಾವ್ದು ಮೌಲ್ಯಯುತವಾದದ್ದು, ಯಾವ್ದು ಗಟ್ಟಿ ಇರ್ತದೋ ಅದನ್ನ ತಂತಾನೆ ಬಿಟ್ಟು ಹೋಗ್ತದೆ, ಬಿಟ್ಟು ಬಿಡ್ತೇವೆ ನಾವು. ಸತ್ಯವಚನವನ್ನ ಎಷ್ಟು ಬೇಗ ಬಿಟ್ಟು ಬಿಡ್ತೇವೆ. ಆದ್ರೆ ಸಿಟ್ಟು, ಕ್ರೋಧ ಅಂತಂದ್ರೆ ಸಿಟ್ಟು, ಝೂಟ್ ಅಂತಂದ್ರೆ ಸುಳ್ಳು ಹೇಳೋದು, ಅದನ್ನ ಎಷ್ಟು ಮಾಡ್ತೇವೆ ನಾವು. ನ ಚೋಡ, ಅದನ್ನ ಬಿಡ್ಲಿಲ್ಲ.
ಝೂಟೆ ಜಗಮೇ ದಿಲ್ ಲಚಾಕರ, ಈ ಅಸತ್ಯವಾಗಿರ್ತಕ್ಕಂಥ ಜಗತ್ತಿಗೆ ಆ ಪ್ರೀತಿಯ ಹೃದಯವನ್ನೇ ಕೊಟ್ಟು ಬಿಟ್ಟಿದೀಯ. ಆದ್ರೆ ಭಗವಂತನಿಗೆ ಏನ್ ಕೊಟ್ಟಿದೀಯ? ಅಸಲ ವತನ ಕ್ಯೂ ಚೋಡದಿಯಾ. ನಿಜವಾದ ಅಸಲು ಅಂತಂದ್ರೆ ಏನು? ಭಗವಂತ. ಆ ಭಗವಂತನನ್ನ ಸರಾಗವಾಗಿ ಬಿಟ್ಟು ಬಿಡ್ತೇವೆ, ಮರೆತು ಬಿಡ್ತೇವೆ. ಕೌಡಿ ಕೋತು ಖೂಬ ಸಮಾಲ, ಕುರುಡು ಕಾಸನ್ನ ಹಿಡ್ಕೊಂಡು ಒಟ್ಟಿಗೆ ಮಾಡಿ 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 ಕೂಡಿ ಹಾಕಿದೀಯಾ, ಖೂಬ ಸಮಾಲ ಬಹಳಷ್ಟು ಗಳಿಸ್ಕೊಂಡಿದ್ದೀಯಾ. ಆದ್ರೆ ಲಾಲ ರತನ ಕ್ಯೂ ಚೋಡದಿಯಾ. ಲಾಲ ರತನ, ನಿಜವಾದ ರತ್ನ, ಕೆಂಪು ರತ್ನ ಯಾವುದು ಅಂತಂದ್ರೆ ಭಗವಂತ. ಅವನನ್ನ ದೂರಕ್ಕೆ ದೂರಕ್ಕೆ ಸರಿಸ್ತಾ ಬಂದ್ಬಿಡ್ತೀಯಾ. ಯಾವುದು ಸುಖ ಕೊಡುವುದು? ನಿಜವಾದ ಸುಖ ಕೊಡುವುದು ಯಾಕೆ? ಜಿಹಿ ಸುಮಿರಣತೆ ಅತಿ ಸುಖ ಪಾವೆ. ಆ ನಾಮಸ್ಮರಣೆಯಿಂದ ನಿಜವಾದ ಸುಖ, ಅತಿ ಸುಖ.
ಪತ್ರನೇತ್ರ.
ಯೇನ ತ್ವಯಾ ಭಾರತ ತೈಲಪೂರ್ಣಃ
येन त्वया भारततैलपूर्णः
ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ
प्रज्वालितो ज्ञानमयप्रदीपः।
ಪ್ರಪನ್ನ ಪಾರಿಜಾತಾಯ
प्रपन्नपारिजाताय
ಸ್ತೋತ್ರವೇತ್ರೈಕಪಾಣಯೇ
स्तोत्रवेत्रैकपाणये।
ಜ್ಞಾನಮುದ್ರಾಯ ಕೃಷ್ಣಾಯ
ज्ञानमुद्राय कृष्णाय
ಗೀತಾಮೃತದುಹೇ ನಮಃ.
गीतामृतदुहे नमः।
ಸರ್ವೋಪನಿಷದೋ ಗಾವೋ
सर्वोपनिषदो गावो
ದುಗ್ಧಾ ಗೋಪಾಲನಂದನಃ
दुग्धा गोपालनन्दनः।
ಪಾರ್ಥೋ ವತ್ಸ ಸುಧೀರ್ಭೋಕ್ತಾ
पार्थो वत्ससुधीभोक्ता
ದುಗ್ಧಂ ಗೀತಾಮೃತಂ ಮಹತ್.
दुग्धं गीतामृतं महत्।
ವಸುದೇವಸುತಂ ದೇವಂ
वसुदेवसुतं देवं
ಕಂಸಚಾಣೂರಮರ್ದನಂ
कंसचाणूरमर्दनं
ದೇವಕೀ ಪರಮಾನಂದಂ
देवकी परमानन्दं
ಕೃಷ್ಣಂ ವಂದೇ ಜಗದ್ಗುರುಂ.
कृष्णं वन्दे जगताराದ ಅನ್ನಪೂರ್ಣ ಕಾಯ ಪಡೆದ ಭುವಿಯು ಧನ್ಯ ಪ್ರೇಮದಿಂದ ತಾಯಿಯನ್ನು ಪ್ರೇಮದಿಂದ ಎಂದು ಕರೆವ ಮನುಜ ಮಾನ್ಯ ಶಾರದ ರೂಪ ತಾಳಿ ಬಂದಿಹಳು ತಾಯಿ ಕಾಳಿ, ಕಾಳಿ ಬಂದಿಹಳು ತಾಯಿ ಕಾಳಿ ಶಾರದ ರೂಪ ತಾಳಿ. ರಾಮಕೃಷ್ಣ ಪೂಜಿಸಿದರು.